ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕಣಗಲಾ - ವಿಜಾಪುರ ಹಾದಿಯಲ್ಲಿರುವ ನಿವಾಸಿಗಳ ಮತ್ತು ರೈತರ ಬಹು ವರ್ಷಗಳಿಂದ ಇರುವ ಬೇಡಿಕೆ, ಕಣಗಲಾ - ವಿಜಾಪುರ ತೋಟಕ್ಕೆ, ಹೊಲಗದ್ದೆಗಳಿಗೆ, ಮನೆಗಳಿಗೆ ಹೋಗುವ ರಸ್ತೆ ಮಾಡುವ ಕುರಿತು ಬಹು ವರ್ಷಗಳಿಂದ ಬೇಡಿಕೆ ಇತ್ತು. ಈ ಬೇಡಿಕೆ ಈಗ ಈಡೇರಿಕೆ ಆಗುವ ಸನ್ನಿಹಿತ. ಇಂದು ಗುರುವಾರ ದಿನಾಂಕ ಇಪ್ಪತ್ತೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಶಾಸಕರು ನಿಖಿಲ್ ಕತ್ತಿ ಇವರ ಪ್ರಯತ್ನದಿಂದ ಇಂದು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಮಾಜಿ ಸಂಸದರು ರಮೇಶಣ್ಣ ಕತ್ತಿ ಉಪಸ್ಥಿತಿಯಲ್ಲಿ ಗುದ್ದಲಿ ಪೂಜೆ ಮಾಡುವ ಮೂಲಕ ಕಣಗಲಾ - ವಿಜಾಪುರ ಹೊಲಗದ್ದೆಗೆ ಹೋಗುವಂಥ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಒಂದು ಚಾಲನೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ ಉಪಸ್ಥಿತರಿದ್ದರು. ಹಾಗೆ ಉಪಸ್ಥಿತಿ ಅಶೋಕ್ ಹಿರೇಕುಡಿ, ಪಿಕೆಪಿಎಸ್ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಸಂತೋಷ್ ಹಸುರೆ, ಮಧುಕರ್ ಹತ್ರೋಟೆ, ಮಲ್ಲೇಶ್ ಕಿವುಂಡೆ, ಹನುಮಂತ್ ಗಜಬರೆ, ರಾಹುಸಾಹೇಬ್ ಕೋರೆ, ಶಂಕರ್ ಶಿಂದೆ, ಜಾನ್ಬಾ ಶಿಂದೆ, ವೆಂಕಟೇಶ್ ಪೂಜಾರಿ, ಲಕ್ಷ್ಮಣ್ ಒಡೇರ್, ರಾಯಗೊಂಡ ತೋಡ್ಕರ್, ಉಮೇಶ್ ಕೋರೆ, ಶಿವಣ್ಣ ತೋಡ್ಕರ್, ಡಾಕ್ಟರ್ ಬಾಲಕೃಷ್ಣ ಶಿಂದೆ, ಜ್ಯೋತಿಬಾ ಪಾಟೀಲ್, ವಿಜಯ್ ಪರೇಟ್, ರಾಜು ಶಿಂದೆ, ಮಲ್ಲಪ್ಪಣ್ಣ ಬಿಶುರ್ಟಿ, ಚಂದ್ರಕಾಂತ್ ಹವಾಲ್ದಾರ್, ಗ್ರಾಮ ಪಂಚಾಯತ್ ಸದಸ್ಯರು, ರೈತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Kanagala.